Hi hello, welcome back to Bhumikakumar YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ರಿಗೂ ಬಿರಿಯಾನಿ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ದೀನಿ. ಮಾಡೋಕ್ಕೆ ಎಲ್ಲ ರೆಡಿ ಆಗೈತೆ. ಈಗ ಒಲೆ ಹಸಿ ತಿಂಡಿಗೆ ರೆಡಿ ಮಾಡಬೇಕು. ಇಲ್ಲೆಲ್ಲ ಆಲ್ರೆಡಿ ಕಾಯ್ಕೊಂಡವ್ರೆ ಯಾವಾಗ ಬಿರಿಯಾನಿ ಮಾಡ್ತಾರೆ ಅಂತ ಹೇಳಿ ತಿನ್ನೋಕ್ಕೆ. ಅಲ್ಲವೇನತ್ತ ಅಲ್ವಾ? ನಿಜ. ಒಳಗಡೆ ಎಲ್ಲ ರೆಡಿ ಮಾಡ್ಕೊತವ್ರೆ.
ಏನಿಲ್ಲ.
ಅದೇ ಹೇಳು ಜೋರಾಗಿ.
ಅಕ್ಕ ಬಿರಿಯಾನಿ ಮಾಡ್ತಿದ್ದಾರೆ. ಇವಾಗ ಚಿಕನ್ ಹಾಕ್ತವ್ರೆ. ನಮ್ಮ ಸೌಜ ಅದಕ್ಕೆ ಕಾಯ್ಕ ನಿಂತವಳೆ ತಿನ್ನಕ್ಕೆ.
ನಮ್ಮ ಸೌಜ ಹೊಟ್ಟೆ ಹಸ್ಬಿಟ್ಟೈತೆ. ತಗೊಬನ್ನಿ ತಲೆ ಮಾಡ್ಬೋ ಅಲ್ಲ ಸೌಜ,
ಚಿಕನ್
ನೀನು ದಮ್ ಕಟ್ಟೆ ಟೈಮ್ಗೆ ಹೋಗಿ ಎಲ್ಲರೂ ಮುಖ ತೊಳ್ಕೊ ಬಂದ್ಬಿಡಿ.
ಎಲ್ಲ ಅವಾಗಲೇ ತೊಳ್ದಾಯ್ತು.
ಓ, ಹಂಗಾರೆ ಇನ್ನೇನು ಬಿರಿಯಾನಿ ರೆಡಿ ಆಯ್ತು ಅಂತ ಬಾರ್ಸಂಗಿ ಎಲ್ರೂ ಈಗ.
ತಿನ್ನೋದೊಂದು ಬಾಕಿ. ಪಲಾವ್ ಜೊತೆ ಮೊಸರು.
ಮೊಸರು ಬಜ್ಜಿ. ನಾವೀಗ ಬಿರಿಯಾನಿ ಎಲ್ಲ ಮಾಡಿ ಮುಗಿಸ್ಬಿಟ್ರೆ, ತಿಂಡಿ ಮಾಡ್ಕೊಂಡ್ರೆ ಆಮೇಲೆ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡೋದು.
ನೆಕ್ಸ್ಟ್.
ಲೋ, ನಾನು ಇನ್ನೇ ಇದೇ ಮಾಡಿಲ್ಲ.
ಅಕ್ಕ ಬೇಗ ಮಾಡಿ.
ಮಾಡ್ತಾ ಇಲ್ವಾ ಅಲ್ಲಿ?
ನಂಗೆ ಹೊಟ್ಟೆ ಹಸಿತೈತೆ.
ನಾನೇ ಬಿಟ್ಬಿಟ್ಟು ಅಲ್ಲಿ ಅವರೇ ಅಡುಗೆ ಮಾಡ್ತಿಲ್ವಾ?
ನಂಗೆ ಹೊಟ್ಟೆ ಹಸಿತೈತೆ.
ಹೊಟ್ಟೆ ಹಸಿತೈತಿ. ಗಮ್ಮಂತಾಯ್ತಾ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ. ಈಗ ತಾನೇ ಮಸಾಲೆ ಹಾಕಿದ್ದೀನಿ. ಅದೆಲ್ಲೇ ಕುದೀತಿದೆ ಬಿಡ್ತಾನೆ. ನಾನು ಹಂಗೆ ಹಾಕ್ತೀನಿ ಕಳ್ಸ, ನಿಂದು ನಿಜವಾಗ್ಲೂ ಹಂಗೆ ಹಾಕ್ತೀನಿ. ವಿಡಿಯೋ ನೋಡ್ಕೊಬೇಕಾರೆ ಇವತ್ತು ನಿದ್ದೆ ಬರ್ತಾೈತೆ ಈಗಲೂ.
ಹ್ಞೂ ಕಣೆ, ಟೇಸ್ಟ್ ಮಾಡದ?
ಹ್ಞೂ ಕಣೆ.
ಲೇ, ಹಸಿನೇ ಹಸಿನೇ.
ಉಪ್ಪಾಕೈತೆ, ಉಪ್ಪಾಕಿದ್ದೀರಾ?
ಫುಲ್ ಇರಿ ಬೆಂಕಿ ಸ್ವಲ್ಪ.
ಉಪ್ಪಾಕಿದ್ದೀರಾ? ಬೆಣ್ಣೀರಿ.
ಆಹಾ, ಯಪ್ಪ, ಬರಗೆಟ್ಟವ್ರು ಇವರು ನಿಜ.
ಅಕ್ಕ, ಹೊಟ್ಟೆ ಹಸಿತೈತೆ.
ಆಯ್ತು ಇರಿ, ಒಂದ್ 5 ನಿಮಿಷ. ಮಸಾಲೆ ಎಲ್ಲ ಚೆನ್ನಾಗಿ ತೆಗಿಬೇಡ್ದಾ? ಗಮ್ಮಂತ ಐತಂತೆ ವಿನುತನ್ಗೆ.
ಏ, ಅಷ್ಟೊಂದೇನಿಲ್ಲ, ಒಂಥರ ಇದೆಲ್ಲ ಹಾಕ್ಬೇಕು ಬಿರಿಯಾನಿ.
ಮಾಡ್ಬೇಡ. ಗಮ್ಮಂತೈತಾ?
ಬಿರಿಯಾನಿ ಪೌಡರ್ ಹಾಕಿದ್ರೆ ಗಮ್ಮತ್ತದೆ.
ತಿನ್ನುವೆ.
ನಿಂಬೆಹಣ್ಣು ಹಿಂಡ್ತವಳೆ ವಿನುತಾ. ಸೌಜು ಏನೋ ಕಾಮಿಡಿ ಮಾಡ್ತಾಳೆ
ಮುಖ ಮುಚ್ಬಿಟ್ಲು.
ನೋಡಿ ಫ್ರೆಂಡ್ಸ್, ಹೆಂಗ್ ಬೇಯ್ತೈತೆ ಚಿಕನ್ ಅಂತ.
ತಿನ್ನಕ್ಕೆ ಕಾಯ್ಕೊಂಡಿದೀವಿ ಫ್ರೆಂಡ್ಸ್.
ಆಯ್ತಿಲ್ಲ ಫ್ರೆಂಡ್ಸ್. ಫಾಸ್ಟ್ ಅಕ್ಕ, ಫಾಸ್ಟ್.
ಎಲ್ಲಿಗೆ?
ಇಲ್ಲೆಲ್ಲ ಹೊಟ್ಟೆ ಹಸಿತೈತೆ.
ಏ ದೂರ ಕುತ್ಕೊಳ್ಳಿ, ಆರ್ತೈತೆ.
ಏಕೆ?
ಪ್ಲೇಟ್ ಇಸ್ಕೊಬ ವಿನುತಾ.
ಆರ್ತೈತೆ ಕಣ್ರೆ.
ತಿಂಡಿ ಎಲ್ಲ ಮಾಡಿ ಕೂತಿದ್ವಿ. ಈಗ ಮಧ್ಯಾಹ್ನ ಗೀ ರೈಸ್ ಮಾಡೋಕ್ಕೆ ಎಲ್ಲನೂ ನಾನು ಕಟ್ ಮಾಡಿ ಮಡಿಕೋತಾಯಿದ್ದೆ. ನನ್ನ ಅಳಿಯಮ್ಮ ನನ್ನ ಜೊತೆ ಕೂತ್ಕೊಂಡು ಕಾಮಿಡಿ ಮಾಡ್ತಾ ಕೂತಿದ್ದ. ಆಮೇಲಿಂದ ಈಗ ಅತ್ತೆ ಅವರೆಲ್ಲ ಆಲ್ರೆಡಿ ಮಟನ್ ಸಾಂಬಾರೆಲ್ಲ ರೆಡಿ ಮಾಡಿದರು. ನಾವು ಟೇಸ್ಟ್ ಮಾಡಬೇಕು ಅಂತ ಆಚೆ ಕಡೆ ಕೂತ್ಕೊಂಡು ತಿಂತಾಯಿದ್ವಿ ನಾವು.
ಇಲ್ಲೇ ಊಟ ಮಾಡ್ತಾ ಇದ್ವಿ
ರೀ, ಚೆನ್ನಾಯ್ತಾ? ಚೆನ್ನಾಯ್ತಾ ಸರು? ನಮ್ಮನು ಸಾಂಗ್ ಕೇಳ್ತಾ ಕೀರ್ತಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಕೀರ್ತಿ ಈರುಳ್ಳಿ ಕಟ್ ಮಾಡ್ತಿದ್ದಾಳೆ.
ಸಿಪ್ಪೆ ಆರೈತೈತೆ.
ಆ?
ಏ ಸಿಪ್ಪೆ ಒಡ್ಸ್ಕೊತೀಯ.
ಯಾರಿಗೆ? ಊಟ ಮಾಡಬೇಡ, ಬರೀ ಸೌತೆಕಾಯಿ ತಿನ್ಬಿಡು. ಅಲ್ಲ ವಿನಿತಾ, ನಿನ್ನೆ ಕಣಿ. ನೀನು ಊಟ ಮಾಡಲ್ವಾ?
ನಂಗೆ ಇಷ್ಟ ಇಲ್ಲ ಚಿಕನ್ ಮಟನ್.
ಇಷ್ಟ ಇಲ್ವಾ?
ಪಕ್ಕ ವಿಡಿಯೋ.
ಕೊಡಿಲಿ ಕೊಡಿಲಿ.
ನಾನಲ್ಲ ಅವನು.
ಯಾಕೆ, ತಿನ್ಕೋ ಇವತ್ತೊಂದಿನ.
ಅವನ್ ತಿನ್ನಿಕ್ಲ, ಅದಕ್ಕೆ ಹುಡ್ಗ ಹಾಕ್ಬಿಟ್ಟವನೆ ಎತ್ತಿ.
ನೋಡು ಮತ್ತ ದಂಡಲ್ ಮಣ ಕೂತಿದ್ದೆ, ಹಂಗೇರು ಹಾಕ್ತಿರ್ತೀನಿ.
ಮನು.
ಯಾರ್ಯಾವ ಇವನು ತಿನ್ನಕ್ಕಿಲ್ಲ ಬಿಡು.
ಬಗ್ಗಿಸ್ಬಿಟ್ಟೆ.
ಹಾ.
ಮಂಜುಳಕ್ಕ, ಕೀರ್ತಿ
ವಾ.
ಅನ್ರಿ, ವೈಟ್ ರೈಸ್.
White rice ತಿಂತೀರಾ?
ಹಾಂ, ತಿಂತೀವಿ.
ಫಸ್ಟ್ ಹಾಕ್ತದಾಗ ಒಂದ್ಸತಿ ವಿಡಿಯೋ ಮಾಡ್ಬಿಡ್ಬೇಕಾಯ್ತು.
ಫುಲ್ಲು ತಿಂದಂತೆ ಇಷ್ಟು ಮಾಡಿದೆ ಫ್ರೆಂಡ್ಸ್ ನಾನು.
ಅಕ್ಕ.
ಹಂಗೆ ಅಂತ.
ಈಗ ನಮ್ಮದು ಊಟ ಸ್ಟಾರ್ಟ್.
ನಮ್ಮ ಅಕ್ಕ ನಮಗೋಸ್ಕರ ಬಡಿಸ್ಕೊಡ್ತಾ ಇದ್ದಾರೆ.
ಚಿಕನ್ ಆಗಿರೋ.
ಚೆನ್ನಾಗೇ ಇದ್ದೀರಾ. ನಮ್ಮ ಕೀರ್ತಿನೂ ಚೆನ್ನಾಗವಳೆ. ವಿನುತ ಹೊಂಟೋದ್ಲ ಆ ಕಡೆ.
ಅವನು ಸ್ವಲ್ಪ ಕುಳ್ಳಿ.
ಏನಿಲ್ಲ, ಕಾಣಿಸ್ತಳೆ.
ಮನು.
ನಾವು ಏನೆಲ್ಲ ಮಾಡಿದ್ದೀವಿ ನೋಡಿ. ಚಿಕನ್ ಚಾಪೀಸ್, ಗೀ ರೈಸ್, ಬೋಟಿ ಗೊಜ್ಜು ಕೂಡ ಮಾಡಿದ್ದೀವಿ. ಮೆಟ್ಟಿಂಗ್ ಮಾಡಿಬಿಟ್ಟು ಗೀ ರೈಸ್ ನಾ ಮಾಡ್ರಲ್ಲ ಹೆಂಗೆ?
ಅಣ್ಣ, ಸೌತೆಕಾಯಿ ಕೊಡು.
ಆಯ್ತಾ? ನಾ ಮಾಡಿದ್ದೀವ. ನಾವಿಬ್ರು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ, ನಾವು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಬೇಕು. ನಾವಿಬ್ರು ಸ್ಪೆಷಲಾಗಿ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡ್ತಾ ಕೂತಿದ್ದೀವಿ ಅಲ್ವಾ?
ಮಟನ್ ತಂದು ಮಡ್ಗು ಇವ್ರ್ಗ.
ಬೇಡಕ್ಕ, ಆಗ ಊಟ ತಿಂದಿದ್ದೀವಿ. ಇದು ಸಾಕು.
ಹೋಗವ್ವ.
ಏನು ಸುಮ್ಮನಿಲ್ಲ ದೊಡ್ಡಮ್ಮ, ಯಾವ್ದಾರು ಒಗ್ಗಟ್ಟು ಹೇಳಿ.
ಕ್ಯಾನ ಹೇಳಕ್ಕ.
ಆಡು ನಿಂತದ, ಬಾಡು ಬೇಯ್ತದ, ಚಕ್ಳ ಒಣಗ್ತದ.
ಹಾ.
ಏನಿದು ಅರ್ಥವೇ ಐತಿಲ್ವಲ್ಲ.
ಅದಕ್ಕ ಉತ್ತರ.
ಆಡು ಆಡು ನಿಂತದ, ಬಾಡು ಬೇಯ್ತದ, ಚಕ್ಳ ಒಣಗ್ತದ.
ಅದ ನಾನು ಮರ್ತು ಬಿಟ್ಟಿನಿ ಅದ.
ಆಡು ನಿಂತಿದ್ದು.
ಆಡು.
ಒಗ್ಗಟ್ಟು ನಾವು ಬಿಡಿಸ್ಬೇಕಿರೋದು.
ಹಾ.
ಹ್ಞೂ.
ಇದು ಈಗ ತಿಂದ್ವಲ್ಲ.
ಹಾ,
ಅದಲ್ಲ ಕಣ.
ಅದಲ್ಲ.
ಹಾಗಾದ್ರೆ ಬಾಡ್ನ ಅನ್ನೋದೇ ಇಲ್ಲ ಅದಕ್ಕೆ, ಅದ್ನೇ ಏನದು?
ಅದ್ಯಾನ ಅಂತಾರಕ್ಕ ಮಂಜು ಅದಕ್ಕ.
ಒಗ್ಗಟ್ಟಿರೋದು.
ಅಲ್ಲ, ಏನೋ ಬೇರೆ ಐತೆ.
ಅದ ಅದಕ್ಕ.
ಮನು, ಗೊತ್ತಾಯ್ತಾ?
ನೀನ್ ಮಾಡ್ತಾ ಇಲ್ಲ. ಆಡು ನಿಂತಿತ್ತು.
ಆಡು ನಿಂತದ, ಬಾಡು ಬೇಯ್ತದ, ಚಕ್ಳ ಒಣಗ್ತದ.
ರೀ ದೊಡ್ಡಮ್ಮ, ಒಂದು ಒಗ್ಗಟ್ಟು ಹೇಳೈತೆ, ಅದನ್ನ ಬಿಡ್ಸೇಳಿ.
ಆಡು ನಿಂತಿತ್ತು, ಬಾಡು ಬೇಯ್ತಿತ್ತು, ಚಕ್ರ.
ಆಡು ನಿಂತದ, ಬಾಡು ಬೇಯ್ತದ, ಚಕ್ಳ ಒಣಗ್ತದ.
ಏನದು?
ಏನ್ರಿ ಅದು?
ಲಿವರು.
ನೋಡಿ, ಲಿವರ್ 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 ಹೇಳಿ, ಗೊತ್ತಾ?
ಏ ಹೇಳಿ, ಯಾರು ಗೊತ್ತು?
ಫುಲ್ ಸಿಂಪಲ್ ಆಗಿರೋದು ಹೇಳಿ.
ಮೂರೇ ಮಾತಲ್ವ ಅದು?
ಆಡು.
ಆದ್ರೆ ಕಷ್ಟ ಇದೆ.
ಆಡು ನಿಂತದ, ಬಾಡು ಬೇಯ್ತದ, ಚಕ್ಳ ಒಣಗುತ್ತ ಅಂದ್ರೆ ಮೂರೇ ಮಾತು.
ಚಕ್ರ ಒಣಗ್ತದ.
ಏನದು?
ಹಾಗಾದ್ರೆ ಇನ್ನೊಂದು ಹೇಳ್ಕೊಡ್ತೀನಿ. ಹಾ, ಸುಲಭ.
ಅದು ಉತ್ತರ ಏಳು ಬಿಡಿ.
ಹ್ಮ್. ಅದಕ್ಕೆ ಉತ್ತರ ಹೇಳಾರು ಕಲ್ತ್ಕೊಬಿಡು ಅವ್ರು, ಕಲ್ತ್ಕೊಬಿಡು
ಹೇಳಿ ದೊಡ್ಡಮ್ಮ, ನಮಗ್ ಗೊತ್ತಿಲ್ಲ ಅದು.
ಕಮೆಂಟ್ ಎಲ್ಲ ಹಾಕಿ ಅಂತ ಹೇಳಿ.
ಅವ್ರು. ಹಾಂ,
ಹಾ.
ಅದು ಯಾಣ ಅಂದ್ರ ಅಡಕ ಬೇಯಿಸ್ತಾರ.
ಈ ಒಗಟು ನಮಗೂ ಗೊತ್ತಿಲ್ಲ, ಕಮೆಂಟ್ ಮೂಲಕ. ದೊಡ್ಡಮ್ಮ, ಇನ್ನೊಂದು ಹೇಳಿ ಒಗಟು.
ಇನ್ನೊಂದ ಅಡಗೆ ಹಾಕಿಸ್ಕೊತೀನಿ. ಅಷ್ಟು ದೂರ ದೂರದದು ಹೇಳ್ಬೇಕು ಹಾಗಾದ್ರೆ ಸರಿ.
ಆಯ್ತು, ದೂರದ ಹೇಳಿ, ಕಮೆಂಟ್ ಮೂಲಕ ಎಲ್ಲ ಹೇಳಿ.
ಹ್ಞೂ. ಒಂದು ಅಡಕ ಚಚ್ಚಿ 900, 900, 400, ನರಸೀಪುರ ಅರ್ಜುನ್ ಕಟ್ಟ ಬಿರ್ದು ನಾರಾಯ ಒಂಟೊಡ್ದು ಬಂಟನ್ಗೆ ಅರುಣ್ ತುಪ್ಪ 12 ಕಜ್ಜಾಯ.
ಏನ್ ಹೇಳಿ ಉತ್ತರ?
ನೋಡ್ದೆ.
ಇಲ್ಲಿ ಕಾಣಿಸ್ತಾ ಕಡೆ.
ಇದಕ್ಕೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ಆನ್ಸರ್ ಹೇಳಿ.
ಏನಿದು ಕೇಸು ಅರ್ಥ?
ನಮ್ ದೊಡ್ಡಮ್ಮ ಹೇಳ್ರ ಪ್ರಶ್ನೆಗೆ.
ಇನ್ನೊಂದ್ಸಲ ಹೇಳಿ ಅಮ್ಮ, ರಿಪೀಟ್ ಮಾಡಿ.
ಪ್ರಶ್ನೆ ಎಲ್ಲ ಒಗಟಾಗೆ.
ಒಗಟುಗೆ ನಾನು ಹೇಳಿದ್ದು.
ಅಯ್ಯೋ,
ಹಾಗಾದ್ರೆ ಹೇಳ್ಕೊಟ್ಟೆ ಸುಮಾರು ಕಲ್ತ್ಕೊಬ ಸುಮ್ಮಿರು.
ಆಯ್ತು.
ಪಾಲ್ತ ಪಲ್ಲಕ್ಕಿತ ನಾರ್ತ ಬೇರ್ತ ನಾರಿ ನಿನ್ ತೋಳ್ತ.
ಗೊತ್ತಾಯ್ತಾ?
ಯಾರೋ ಗೊತ್ತ?
ನಿನಗೆ ಗೊತ್ತಾಯ್ತಾ ದೊಡ್ಡಮ್ಮ?
ಹೇಳಿ ಅಮ್ಮ ಆನ್ಸರ್. ವಿಡಿಯೋ.
ಇನ್ನೊಂದು ಯಾವ್ದಾರು ಈಸಿ ಪದ ಹೇಳಿ.
ಇನ್ನೊಂದು ಈಜಿನ.
ನಾವು ಕಂಡಿಡಿಬೇಕು ಅದನ್ನ.
ಹಾಂ.
ಹಾಂ, ನಾಲ್ಕು ಮೂಲ ಚೌಕ, ನಾರಾಯ ಕಟ್ಟಿಸ್ ಕೊಳ, ಕುಡಿಯಕ ಮೂರು ನೀರಿಲ್ಲ, ಕೂತ್ಗಳಕ ನೆಳ್ಳಿಲ್ಲ.
ಹಾಂ. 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 ಏನು?
ಏನು ಆನ್ಸರ್?
ಆನ್ಸರ್ ಹೇಳಿ, ನೀವು ಗೊತ್ತಾ?
ಗೊತ್ತಿಲ್ಲ.
ಏ.
ಏನಿರ್ಬೋದು?
ನೀವು ಇದ್ರೆ ಕಮೆಂಟ್ ಮಾಡಿ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕಿವಿನ?
ಇನ್ನೊಂದು ಸುಲಭಾಗಿರೋದು, 20 ಜನ ಪೊಲೀಸ್ನವ್ರ್ಗ ಬರೀ ಬಿಳಿ ಟೋಪಿಯೇ.
ಹಾಂ. ಹಾಂ.
20 ಜನ ಪೊಲೀಸರ್ಗ ಬಿಳಿ ಟೋಪಿ.
ಅಣಬೆ.
ಕಡಲೆಕಾಯಿ.
ಅನ್ಬೆಲ್ಲ.
ಇದು
ಕಡಲೆಕಾಯ.
ಯಾವುದು ಅಲ್ಲ, ಯಾವುದು ಅಲ್ಲ.
ಅನ್ವೆ.
ಬೆಂಕಿಪಟ್ಟಣ.
ಕಡ್ಡಿಪಟ್ನ.
ಬೆಂಟಿ
ಯಾವುದು ಅಲ್ಲ.
ಏ, ಅಲ್ಲೋ ಅಲ್ಲೋ ಅಲ್ಲೋ.
ಬೆಂಕಿ ಪಟ್ನ. ಅಲ್ಲೋ.
ಹ್ಞೂ ಹ್ಞೂ ಅಲ್ಲೂ ಅಲ್ಲ.
ಮತ್ತಿನ್ನೆ?
ಬೆಂಕಿ ಕಡ್ಡಿ.
ವೈಟು ಹೇಳಿರೋದು.
ವೈಟು.
ಸೀತಾಫಲ.
ಹಾಂ, ಸೀತಾಫಲ ರೀ.
ಏ, ಅದಲ್ಲ.
ಅದು ಹಣ್ಣಿನ ಪದಾರ್ಥ ಅಲ್ವಲ್ಲ ಚಿಕ್ಕಿ?
ಹಾಂ,
ಹಣ್ಣಿನ ಪದಾರ್ಥ ಅಲ್ವಾ?
ಏ ಮನು, ದೊಡಮ್ಮ ಹೇಳ್ತದಕ್ಕೆ ನಿನ್ಗೆ ಆನ್ಸರ್ ಗೊತ್ತಾ?
ಹಾಂ,
ಹೇಳು ದೊಡಮ್ಮ ಅದನ್ನ.
ಗೊತ್ತಿಲ್ಲ ಅವನ್ಗ. ಇದೊಂದು ಗೊತ್ತು, 20 ಜನ ಪೊಲೀಸರ್ಗ ಬರೀ ಬಿಳಿ ಟೋಪಿ ಅನ್ನೋದು ಗೊತ್ತು ಅವನ್ಗ.
ಅದು ಯಾವ್ದಪ್ಪ ಅದು?
ಹೇಳು ಮನು, ಏನದು?
ಯಾರು ಹೇಳ್ಕೊಡ್ತೀನಿ ಅಲ್ಲ.
ಹಾ, ರಂಜಿಕ ಅಲ್ಲ.
ಹಾಂ, ಗೊತ್ತಿಲ್ಲ ಹೋಗಾರ.
20.
ಇಂಕ್ರ ಚಿನ್ನ ಊರಿಗೆ ಬಣ್ಣ ಅಂದ್ರೆ ರಂಜಿ ಕಡ್ಡಿ. ಇಂಕ್ರ ಚಿನ್ನ ಊರಿಗೆ ಬಣ್ಣ.
ಹಾಂ, ಇದಕ್ಕೆ ಏನಂದಿದು?
ಹ್ಞೂ,
ಎಷ್ಟು ಪೊಲೀಸು?
28 ಪೊಲೀಸರ್ಗ ಬರೀ ಬಿಳಿ ಟೋಪಿ.
20 ಜನ ಪೊಲೀಸ್. ಏನದು?
ಹೇಳಿ ಅಮ್ಮ ಆನ್ಸರ್.
ಪೊಲೀಸೆ.
ಓ, ಇದು ಅಣ್ಣ, ಬೆರಳು.
ಅಯ್ಯೋ.
ನಿಮ್ಗೆ
ಬೆರಳು ಬೆರಳು.
ಏನದು ಕಪ್ಪುಗಲೇನ?
ಬೆರಳ ಉಗುರು ಅಲ್ವಾ?
ಏನ?
ನಿಮ್ಗೆ ಎಷ್ಟು ಬೇಕಷ್ಟು. ನೀವು ಎಷ್ಟು ಕೇಳ್ತಾರೆ ಅಷ್ಟೇ.
ದೇವಸ್ಥಾನಕ್ಕೆ ಹೋಗಿದ್ರಾ?
ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you all.